ನಮಸ್ತೆ ಎಲ್ಲರಿಗೂ. ನಿನ್ನೆ ತಾನೇ ಸೆಕೆಂಡ್ PUC result ಬಂದಿದೆ. ಆಲ್ಮೋಸ್ಟ್ ಎಲ್ಲರೂ ಚೆನ್ನಾಗೇ ಬರೆದಿರ್ತಾರೆ, ಚೆನ್ನಾಗೇ ಬಂದಿರುತ್ತೆ ರಿಸಲ್ಟು. ಆದರೆ ಕೆಲವು ಪೇರೆಂಟ್ಸಿಗೆ ಅಥವಾ ಕೆಲವು ಮಕ್ಕಳಿಗೆ ತುಂಬಾ ಹರ್ಟ್ ಆಗಿರ್ಬೋದು. ಯಾಕಂದರೆ ಅವ್ರು ನಿರೀಕ್ಷಿಸಿದಂತಹ ಮಾರ್ಕ್ಸ್ ಬರದೇ ಇರ್ಬೋದು ಅಥವಾ ಆ ರ್ಯಾಂಕ್ ಬರದೇ ಇರ್ಬೋದು. ಆದರೆ ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಎಷ್ಟೇ ಕಡಿಮೆ ಮಾರ್ಕ್ಸ್ ತೆಗೆದಿದ್ರು ಅಥವಾ ಜಾಸ್ತಿ ಮಾರ್ಕ್ಸ್ ತೆಗೆದಿದ್ರು ಅದು ನಮ್ಮ ಮಕ್ಕಳೇ. ನಾವು ವರ್ಷ ಇಡೀ ಅವರಿಗೆ ಓದೋದಕ್ಕೆ ಸಪೋರ್ಟ್ ಮಾಡಿರ್ತೀವಿ, ಟೈಮ್ ಟೈಮ್ಗೆ ಊಟ, ತಿಂಡಿ, ಕಾಫಿ ಅದು ಇದು ಎಲ್ಲ ನೋಡ್ಕೊಂಡಿರ್ತೀವಿ. ಯಾಕಂದರೆ ಎಕ್ಸಾಮಲ್ಲಿ ಚೆನ್ನಾಗಿ ಬರೆದು ಒಳ್ಳೆಯ ಹೆಸರು ತೊಗೊಳ್ಳಿ, ಒಳ್ಳೆಯ ಮಾರ್ಕ್ಸ್ ತೊಗೊಳ್ಳಿ, ಒಳ್ಳೆಯ ರ್ಯಾಂಕ್ ತೊಗೊಳ್ಳಿ, ನಮ್ಮ ಫ್ಯಾಮಿಲಿ ಹೆಸರು ಉಳಿಸ್ಲಿ, ನಮ್ಮ ಹೆಸರು ಉಳಿಸ್ಲಿ. ಮೇಯ್ನಾಗಿ ಪೇರೆಂಟ್ಸಿಗೆ ಏನಿರುತ್ತೆ ಅಂದರೆ, ನಾನು ಒಬ್ಬಳು ತಾಯಿನೇ, ಕುಟುಂಬದಲ್ಲಿ ಅಥವಾ ಫ್ರೆಂಡ್ ಸರ್ಕಲಲ್ಲಿ ನಮ್ಮ ಮಕ್ಕಳ ರಿಸಲ್ಟನ್ನು ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ಅದಕ್ಕೆ ಅವರು ಜಾಸ್ತಿ ಮಾರ್ಕ್ಸ್ ತೆಗೀಲಿ ಅಂತ ನಾವು ನಿರೀಕ್ಷೆ ಇಟ್ಕೊಂಡಿರೋದು ಸಹಜ. ಆದರೆ ನಾವು ನಿರೀಕ್ಷೆ ಮಾಡಿದಷ್ಟು ಬರದೇ ಇದ್ದಾಗ ನಮಗೆ ಖಂಡಿತ ನೋವಾಗುತ್ತೆ. ಆದರೆ ನಾನೇನು ಕೇಳ್ತೀನಿ ಅಂದರೆ, ಆ ನೋವನ್ನು ನೀವು, ಆ ಹತಾಶೆನ, ಆ ಸಿಟ್ಟನ್ನು ನೀವು ಮಕ್ಕಳ ಮೇಲೆ ತೋರಿಸ್ಬೇಡಿ. ಯಾಕಂದರೆ ಅವ್ರ ಮೈಂಡಲ್ಲಿ ಅವ್ರ ಕೆಪಾಸಿಟಿ ಎಷ್ಟಿರುತ್ತೆ ಅಷ್ಟು ಖಂಡಿತ ಓದಿರ್ತಾರೆ ಅವರು, ಅದನ್ನು ಬರೆದಿರ್ತಾರೆ ಎಕ್ಸಾಮಲ್ಲಿ. ಆದರೆ ಅಷ್ಟೇ ಮಾರ್ಕ್ಸ್ ಬರಲಿ, ಇಷ್ಟೇ ಮಾರ್ಕ್ಸ್ ಬರಲಿ ಅಂತ ನಾವು ತೀರಾ ಅವ್ರ ಮೇಲೆ ಒತ್ತಾಯ ಹೇರೋದು ನನ್ನ ಪ್ರಕಾರ ತಪ್ಪು. ಯಾಕಂದರೆ ಇವಾಗ ಎಜುಕೇಷನ್ ತುಂಬ ಇಂಪಾರ್ಟೆಂಟು, ಎಲ್ಲೇ ಹೋದರೂ ಎಜುಕೇಷನ್ ಬೇಕು ನನಗೆ ಗೊತ್ತು. ಆದರೂ ಕೂಡ ನಾವು ಅವ್ರು ಪಡ್ತಾ ಇರೋ ಕಷ್ಟಕ್ಕೆ ನಾವು ಬರೀ ತಿಂಡಿ ಊಟ ಕೊಟ್ಟು ಅಥವಾ ಅವ್ರನ್ನ ಕೇರಾಗಿ ನೋಡಿಕೊಂಡ್ರೆ ಸಾಲದು. ಅವ್ರ ಹತ್ರ ಕೂತ್ಕೊಂಡು ಆ ಮಕ್ಕಳಿಗೆ ಏನು ಕಷ್ಟ ಆಗುತ್ತೆ, ಯಾವ ಸಬ್ಜೆಕ್ಟ್ ಕಷ್ಟ ಆಗುತ್ತೆ, ಅಥವಾ ಅವನಿಗೆ ಯಾವ ಒಂದು ವಿಷಯದ ಬಗ್ಗೆ ಅವನಿಗೆ ಕಷ್ಟ ಆಗುತ್ತೆ, ಅದನ್ನು ನಾವು ಸದಾ ಅವಾಗವಾಗ ತಿಳ್ಕೊಳ್ತಾ ಇರಬೇಕು. ಆ್ಯಕ್ಚುಲಿ ಮಕ್ಕಳ ಜೊತೆ ನಾವು ತಂದೆ ತಾಯಿಯಾಗಿ ವರ್ತಿಸೋದಕ್ಕಿಂತ ಫ್ರೆಂಡಾಗಿ ನಡ್ಕೊಳ್ಬೇಕಾಗತ್ತೆ. ಎಕ್ಸಾಮ್ ಹತ್ತಿರ ಬಂದಾಗ ನಮಗೂ ಟೆನ್ಷನ್ ಇರುತ್ತೆ. ಆ ಟೈಮಲ್ಲಿ ನಾವು ಅವ್ರ ಮೇಲೆ ತುಂಬ ಒತ್ತಡ ಹೇರೋದಾಗಲಿ, ಅವರಿಗೆ ಟೈಮ್ ಟು ಟೈಮ್ ಊಟ ತಿಂಡಿ ಕೊಟ್ಟ ತಕ್ಷಣ ಅವ್ರು ಚೆನ್ನಾಗಿ ಓದಲ್ಲ. ಆದರೆ ಅವರಿಗೆ ಓದೋದಕ್ಕೆ ಏನು ಬೇಕು ಅದನ್ನು ಕೂಡ ನಾವು ಪೂರೈಸಬೇಕಾಗತ್ತೆ. ಕಡಿಮೆ ಮಾರ್ಕ್ಸ್ ಬಂದ ತಕ್ಷಣ ನಮ್ಮ ಕೆಲವು ಪೇರೆಂಟ್ಸ್ ಅತ್ತೇ ಬಿಡ್ತಾರೆ, ಆ ಅಳುನ ಅವರು ಮಕ್ಕಳ ಮೇಲೆ ಹಾಕ್ತಾರೆ. ಹೀಗಾಗಿ ಕೆಲವು ದುರ್ಘಟನೆಗಳು ನಡೆಯುತ್ತೆ. ಆದರೆ ನಾನೇನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ಕಡಿಮೆ ಮಾರ್ಕ್ಸ್ ಬಂದಾಗ ಅದು ಯಾಕೆ, ಏನು, ಯಾಕೆ ಹಾಗಾಯಿತು ಅಂತ ದಯವಿಟ್ಟು ಒಮ್ಮೆ ಕೌನ್ಸಿಲಿಂಗ್ ಮಾಡಿ. ನೀವೇ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಬೇಕಾಗಿಲ್ಲ. ಆವಾಗ ಆ ಮಗುಗೆ ಅಯ್ಯೋ ನನಗಿನ್ನೊಂದು ಚಾನ್ಸ್ ಕೊಟ್ಟರು ನನ್ನ ಪೇರೆಂಟ್ಸ್ ಅಂತ ಅವರು ಇನ್ನೊಂದು ಸಲ ಎಕ್ಸಾಮ್ ಬರೆಯೋದು ಅಥವಾ ಇನ್ನೂ ಇಂಪ್ರೂವ್ ಆಗೋದು, ಇಂಥ ಒಂದು ಸಂದರ್ಭ ಹುಟ್ಕೊಳ್ಳುತ್ತೆ. ನಮ್ಮ ಸಿಟ್ಟನ್ನು ನಾವು ಅವ್ರ ಮೇಲೆ ತೋರಿಸಿ ಅದನ್ನು ಆ ಮಕ್ಕಳು ಭವಿಷ್ಯನ ದುರುಪಯೋಗ ಪಡಿಸ್ಕೊಂಡಂಗೆ ಆಗುತ್ತೆ ನಾವು. ಆಮೇಲೆ ಅವರ ಬೆಳೆಯುತ್ತಿರುವ ಒಂದು ಮೊಳಕೆನ ನಾವು ಅಲ್ಲೇ ಚಿವುಟ್ದಂಗೆ ಆಗುತ್ತೆ. ದಯವಿಟ್ಟು ಎಲ್ಲ ಪೇರೆಂಟ್ಸಲ್ಲಿ ನಾನು ರಿಕ್ವೆಸ್ಟ್ ಮಾಡೋದು ಏನು ಅಂದರೆ, ಕಡಿಮೆ ಬಂದ ತಕ್ಷಣ ತುಂಬ ತೆಗಳೋದು, ಹೊಡೆಯೋದು, ಬಡಿಯೋದು ಅಥವಾ ಹಿಂಸೆ ಮಾಡೋದಾಗಲಿ, ನೋವು ಮಾಡೋವಂಥ ಮಾತಾಡೋದಾಗಲಿ ಮಾಡಬೇಡಿ. ಸೋತರೂ ನಮ್ಮ ಮಗನೇ ಮಗಳೇ, ಗೆದ್ದರೂ ನಮ್ಮ ಮಗನೇ ಮಗಳೇ. ದಯವಿಟ್ಟು ಅವ್ರನ್ನ ಪ್ರೀತಿಯಿಂದ ನೋಡ್ಕೊಳ್ಬೇಕು. ಯಾರೋ ಒಂದು ಹುಡುಗಿ ಅಥವಾ ಹುಡುಗ ಫಸ್ಟ್ ರ್ಯಾಂಕ್ ಬಂದ, ರಾಜ್ಯಕ್ಕೆ ಫಸ್ಟು ಅಂತ ಟಿವಿನೆಲ್ಲ ತೋರಿಸುವಾಗ ನಮಗೆ ಕಡಿಮೆ ತಗೊಂಡಿರೋ ಪೇರೆಂಟ್ಸ್ಗೆ ಸಂಕಟ ಆಗ್ಬೋದು. ಆದರೆ ನಮ್ಮ ಮಗನಲ್ಲೂ ಅಥವಾ ನಮ್ಮ ಮಗಳಲ್ಲೂ ಏನೋ ಒಂದು ಬೇರೆ ಟ್ಯಾಲೆಂಟ್ ಇದೆ, ನಾವು ಅದಕ್ಕೆ ನೀರು ಹಾಕಿ ಪೋಷಣೆ ಮಾಡಬೇಕೇ ಹೊರತು ಅದನ್ನು ಬೇರೆ ಮಕ್ಕಳ ಜೊತೆ ಕಂಪೇರ್ ಮಾಡಿ ನಮ್ಮ ಮಕ್ಕಳನ್ನ ಡಿಗ್ರೇಡ್ ದಯವಿಟ್ಟು ಮಾಡಬೇಡಿ. ಇದು ನನ್ನ ರಿಕ್ವೆಸ್ಟು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಆ್ಯಕ್ಚುಲಿ ನಾವು ಕಷ್ಟಪಟ್ಟು ಹೆತ್ತಿರ್ತೀವಿ ಅವ್ರನ್ನ, ಒಂದು ಮಾರ್ಕ್ಸ್ ತೆಗ್ದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾವು ಇಡೀ ಅಷ್ಟು ವರ್ಷ ಬೆಳೆಸಿರೋ ಮಗನಾಗಲಿ ಮಗಳನ್ನಾಗಲಿ ಹೊಡೆದು ಬಡ್ದು ಮಾಡಿ ನಮ್ಮ ಸಿಟ್ಟನ್ನು ತೀರಿಸ್ಕೊಂಡ್ರೆ ಅದು ಯಾತಕ್ಕೂ ಉಪಯೋಗ ಬರಲ್ಲ. ಎಲ್ಲಿ ಎಡವಿದ್ದಾರೆ ಅಥವಾ ಏನು ತಪ್ಪಾಗ್ತಿದೆ ಅನ್ನೋದನ್ನು ನಾವೇ ಕಂಡು ಹಿಡಿದು, ತಾಯಿಯೇ ಮೊದಲ ಗುರು ಅಂತಾರೆ, ಜೊತೆಗೆ ತಂದೆನೂ ಕೂಡ. ನಾವು ಮೊದಲು ಅವ್ರ ಕಷ್ಟನ ಅರ್ಥ ಮಾಡಿಕೊಂಡು ಅವ್ರ ಸಮಸ್ಯೆಗೆ ಪರಿಹಾರನ ಕಂಡು ಹಿಡಿದ್ರೆ ಖಂಡಿತ ಯಾವ ಮಕ್ಕಳು ಕೂಡ ಕೆಟ್ಟ ಯೋಚನೆ ಮಾಡಲ್ಲ ರಿಸಲ್ಟ್ ಕಡಿಮೆ ಬಂತು ಅಂತ. Thank you.